ನಮಸ್ತೆ, ನಾನಿವತ್ತು ಅಡಿಕೆ ಬೆಳೆಯ ಬಗ್ಗೆ ಒಂದೆರಡು ವಿಷಯ ಮಾತಾಡಲಿಕ್ಕೆ ಬಂದದ್ದು. ಈ ವರ್ಷ ಅಡಿಕೆಯ ಬೆಳೆಯ ಜೊತೆಗೆ ಅಡಿಕೆ ಕೃಷಿಕರ ಪರಿಸ್ಥಿತಿ ಕೂಡ ಚಿಂತಾಜನಕ ಎನ್ನುವಂತಾಗಿದೆ. ಈ ವರ್ಷ ಅಡಿಕೆ ಬೆಳೆ ತುಂಬಾ ಕಡಿಮೆ. ನಾವು ಎಲ್ಲಿ ಹೋದ್ರೂ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರೆ ಅಥವಾ ಪರಿಚಿತರು ಸಿಕ್ಕಿದ ಕೂಡಲೇ ಅಡಿಕೆ ಬೆಳೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅಷ್ಟರ ಮಟ್ಟಿಗೆ ದಾಖಲೆ ಎನ್ನುವಂತೆ ಅಡಿಕೆ ಬೆಳೆ ಕುಸಿದಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಒಟ್ಟು ಇಳುವರಿಯ 40% ಮಾತ್ರ ಈ ವರ್ಷ ಇಳುವರಿ ಅಂತ ಹೇಳಿ ಹೇಳ್ತಾ ಇದ್ದೇವೆ. ಅದಕ್ಕಿಂತಲೂ ಕಡಿಮೆ. ಕೆಲವು ಕೃಷಿಕರು, ಬೆರಳೆಣಿಕೆಯ ಕೃಷಿಕರಿಗೆ ಮಾತ್ರ ಒಳ್ಳೆಯ ಫಸಲು ಸಿಕ್ಕಿರ್ಬೋದು. ಅದು ಈ ಸಣ್ಣ ಗಿಡಗಳಿದ್ದಲ್ಲಿ ಅಂತ ಒಳ್ಳೆಯ ಫಸಲು ಬಂದಿರುವ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ಎಂತ ಕೇಳಿದ್ರೆ ನಿಖರವಾದ ಕಾರಣ ಯಾರಿಗೂ ಗೊತ್ತಿಲ್ಲ. ನಾವು ಬೊಟ್ಟು ಮಾಡ್ತಾ ಇರುವುದು ನಮ್ಮ ಹವಾಮಾನ, ಹೆಚ್ಚು ಮಳೆ ಬಂದಿದೆ, ಬೇರೆ ಬೇರೆ ರೋಗಗಳು ತುಂಬಾ ಪಸರಿಸಿವೆ. ಈ ತರದ ಕಾರಣಗಳನ್ನು ನಾವು ಮುಂದಿಡ್ತಾ ಇದ್ದೇವೆ. ನಿಮ್ಗೂ ಏನಾದ್ರೂ ನಿಖರ ಕಾರಣಗಳು ಗೊತ್ತಿದ್ರೆ ಹೇಳ್ಬೋದು. ಹವಾಮಾನದ ವಿಷಯಕ್ಕೆ ಬಂದ್ರೆ ಈ ವರ್ಷ ಅತಿವೃಷ್ಟಿ ಆಗಿತ್ತು, ಅಂದ್ರೆ ಲೆಕ್ಕಕ್ಕಿಂತ ಹೆಚ್ಚು ಮಳೆ ಬಂದಿತ್ತು. ಆದ್ರೆ ಅದನ್ನೊಂದೇ ಕಾರಣ ಹೇಳಿಕ್ಕಾಗುದಿಲ್ಲ. ಇದಕ್ಕಿಂತ ಮೊದಲು ಕೂಡ ಮಳೆ ಹೆಚ್ಚು ಬಂದಿರುವ ಉದಾಹರಣೆಗಳಿದೆ. ಆದ್ರೆ ಈ ವರ್ಷದ ಹವಾಮಾನ ತುಂಬಾ ವಿಭಿನ್ನವಾಗಿತ್ತು. ಬೆಳಿಗ್ಗೆ ಚಳಿ, ಮಧ್ಯಾಹ್ನ ಸೆಕೆ, ಸಿಕ್ಕಾಬಟ್ಟೆ ಬಿಸಿಲಿತ್ತು, ಸಂಜೆ ರಾತ್ರಿ ಮಳೆ. ಇದರಿಂದಾಗಿ ಬೇರೆ ರೀತಿಯ ಹವಾಮಾನ ಈ ಸಲ ಯಾವ ರೀತಿ ಇರ್ತದೆ ಅಂತ ಹೇಳಿಕ್ಕೆ ನಾವು ಭಾವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಕೂಡ ಆಗಿರ್ಬೋದು ಈ ರೀತಿಯ ತೊಂದರೆ. ವಾತಾವರಣದಲ್ಲಿ ತುಂಬಾ ಚೇಂಜ್ ಇದ್ದ ಕಾರಣ ಬೆಳೆ ಕುಸಿದಿರಬಹುದು. ಮತ್ತೊಂದು ಕಾರಣ ರೋಗಗಳು. ಈ ವರ್ಷ ನಮ್ಮ ಅಡಿಕೆ ತೋಟಗಳಿಗೆ ಲೆಕ್ಕವೇ ಇಲ್ಲದಷ್ಟು ಹೊಸ ಹೊಸ ನಮ್ಗೆ ಗೊತ್ತಿಲ್ಲದ ರೋಗಗಳೆಲ್ಲ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಎಲೆ ಚುಕ್ಕಿ ರೋಗ ಸಿಕ್ಕಾಬಟ್ಟೆ ಅಂತ ಹೇಳುವ ಹಾಗೆ ಪಸರಿಸಿದೆ. ಸುರು ಸುರುವಿಗೆ ನಾವೆಲ್ಲ ಅದನ್ನು ನೆಗ್ಲೆಕ್ಟ್ ಮಾಡಿದ್ದೇವೆ. ಹೇಳಿದ್ರೆ ಅಷ್ಟು ಆ ಎಲೆ ಚುಕ್ಕಿ ರೋಗ ಅವತ್ತಿನಿಂದಲೇ ಇದ್ದದ್ದೇ, ಅದಷ್ಟು ಪಸರಿಸ್ಲಿಕ್ಕಿಲ್ಲ, ತೊಂದರೆ ಕೊಡ್ಲಿಕ್ಕಿಲ್ಲ ಅಂತ ಹೇಳಿ ನಾವು ನೆನೆಸಿದ್ದು. ಆದ್ರೆ ಕೆಲವು ತೋಟಗಳು ಇದರಿಂದಾಗಿ ನಾಶವಾಗಿ ಹೋಗಿದೆ. ಅದು ಬೆಳೆಗಳಿಗೂ ಕೂಡ ಹೊಡೆತ ಬಿದ್ದಿದೆ. ಅದು ತುಂಬಾ ವೇಗವಾಗಿ ಕೂಡ ಪಸರಿಸ್ತಾ ಇದೆ. ಮೊದಮೊದಲು ಕೇವಲ ಬೋರ್ಡೋ ಸ್ಪ್ರೇ ಕೊಟ್ರೆ ಅದು ಹತೋಟಿಗೆ ಬರ್ತಾ ಇತ್ತು. ಆದ್ರೆ ಈಗ 4ರಿಂದ 5 ಸ್ಪ್ರೇ ಕೊಡಬೇಕಾಗಿ ಬಂದಿದೆ. ನಮ್ಮ ಕೊಳೆ ರೋಗಕ್ಕೆ ನಾವು ಹೇಗೂ ಪ್ರತಿ ವರ್ಷ ಕರಾವಳಿ ಪ್ರದೇಶದಲ್ಲೆಲ್ಲ ಬೋರ್ಡೋ ಸ್ಪ್ರೇ ಮಾಡಬೇಕಾಗ್ತದೆ 2ರಿಂದ 3 ಬಾರಿ. ಈಗ ಇದಕ್ಕೂ ಕೂಡ ಇದೇ ರೀತಿ ಮುಂದುವರಿದ್ರೆ ಇದಕ್ಕೂ ಕೂಡ ಒಂದು 4 ಸ್ಪ್ರೇ ಮಾಡಬೇಕಾಗಿ ಬಂದ್ರೆ ವರ್ಷಕ್ಕೊಂದು 7-8 ಸಲ ನಾವು ಸ್ಪ್ರೇ ಕೊಡ್ಬೇಕಾಗಿಯೇ ಬರ್ಬೋದು. ಎಲೆ ಚುಕ್ಕಿ ರೋಗವಲ್ಲದೆ ಹಳದಿ ರೋಗ, ಸಿಂಗಾರ ಕೊಳೆಯುವಂತ ರೋಗ, ಬೇರು ಹುಳದ ರೋಗ, ಅಣಬೆ ರೋಗ ಮುಂತಾದ ಮುಂಡು ಸಿರಿ ರೋಗ, ಮತ್ತೆ ಕೊಬೆ ಕೊಳೆಯುವಂಥದ್ದು, ತಿರಿ ಕೊಳೆಯುವಂತ ರೋಗ, ಈ ರೀತಿಯ ನಂಗೆ ನೆನಪಾಗುದಿಲ್ಲ ಹೇಳಲಿಕ್ಕೆ, ಅಷ್ಟು ರೋಗಗಳು ಈ ವರ್ಷ ಬಂದಿದೆ. ಇದರಲ್ಲಿ ಮುಖ್ಯವಾಗಿ ಈ ವರ್ಷ ಈ ತರದ ಹರಳು ತುಂಬಾ ಎನ್ನುವಂತೆ ಉದುರ್ತಾ ಇದೆ. ಸ್ವಲ್ಪ ದೊಡ್ಡ ಸೈಜ್ ಇದು ಕೂಡ. ನಮ್ಮ ಅಡಿಕೆ ಗಿಡದ ಬುಡದಲ್ಲೆಲ್ಲ ಈ ರೀತಿ ಹರಳು ರಾಶಿ ರಾಶಿಯಾಗಿ ಬಿದ್ದಿದೆ. ಮತ್ತೆ ಅಡಿಕೆ ಹೇಗಾಗುದು ಅಲ್ವಾ? ಮತ್ತೆ ಇದರಲ್ಲಿ ನೋಡಿ, ಉದಾಹರಣೆಗಾಗಿ ನನ್ನ ಎತ್ತರದಲ್ಲಿ ಇರುವ ಕಾರಣ ಈ ಗಿಡವನ್ನು ತೋರಿಸಿದ್ದು. ತುಂಬಾ ಆರೋಗ್ಯದ ಗಿಡವೇನಲ್ಲ. ಈ ರೀತಿ ಸಿಂಗಾರವೇ ಒಣಗಿ ಹೋಗ್ತಾ ಇದೆ, ಡೈಬ್ಯಾಕ್. ತುಂಬಾ ಚೆನ್ನಾಗಿ ಸಿಂಗಾರ ಬಂದಿದ್ರು ಕೂಡ ಅದರಲ್ಲಿ ಒಂದು ಕೂಡ ಅಡಿಕೆ ಆಗುದಿಲ್ಲ. ಎಲ್ಲವೂ ಒಂದಾ ಈ ರೀತಿ ಕರಟಿ ಹೋಗ್ತದೆ ಅಥವಾ ನಂತರ ಉದುರಿ ಹೋಗ್ತದೆ, ಕೊಳೆದು ಹೋಗ್ತದೆ ಸಿಂಗಾರವೇ. ತುಂಬಾ ಚೆನ್ನಾಗಿ ಸಿಂಗಾರ ಬಂದಿರ್ತದೆ, ಆದ್ರೂ ಹವಾಮಾನದಿಂದಾಗಿ ಅದು ಹಾಳಾಗಿ ಹೋಗ್ತಾ ಇದೆ.
ಅದಲ್ಲದೆ ಈ ವರ್ಷ ಕಾಳುಮೆಣಸಿಗೆ ಕೂಡ ತುಂಬಾ ತೊಂದರೆ ಕೊಡ್ತಾ ಇದೆ. ಅಡಿಕೆ ಹೇಗೂ ಕಡಿಮೆ, ಕಾಳುಮೆಣಸು ಒಳ್ಳೆಯ ಇಳುವರಿ ಬಂದಿತ್ತು. ಆದ್ರೆ ಈ ವಾತಾವರಣದಿಂದಾಗಿ ಇಷ್ಟು ಎಳಸು ಕಾಳುಮೆಣಸಿನ ಗೆರೆಗಳೆಲ್ಲ ಬೀಳ್ತಾ ಇದೆ. ಕೆಲವು ವರ್ಷಗಳ ಹಿಂದಿಂದಲೇ ಕೇಳಿ ಬರ್ತಾ ಇದ್ದ ಮಾತು ಅಂತ ಹೇಳಿದ್ರೆ ಅಡಿಕೆ ಕೃಷಿಗೆ ಇನ್ನು ಉಳಿಗಾಲವಿಲ್ಲ, ಅಡಿಕೆಗೆ ಭವಿಷ್ಯ ಇಲ್ಲ ಅಂತ ಹೇಳುವಂಥದ್ದು. ಆದ್ರೆ ಸಿಕ್ಕಾಬಟ್ಟೆ ಹೇಳುವ ಹಾಗೆ ಅಡಿಕೆ ಕೃಷಿಯು ಬೆಳೆದಿದೆ. ಎಲ್ಲಾ ಜಾಗದಲ್ಲಿಯೂ ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಈಗ ಭಾರತ ದೇಶದ ಅತಿ ಹೆಚ್ಚು ಅಡಿಕೆ ಬೆಳೆಯುವಂತಹ ರಾಜ್ಯ. ಅದನ್ನು ಬಿಟ್ರೆ ಮತ್ತೆ ಕೇರಳ, ಮಹಾರಾಷ್ಟ್ರ, ನಮ್ಮ ಹತ್ತಿರದ ತಮಿಳುನಾಡು, ಆಂಧ್ರ ಪ್ರದೇಶ, ಅಸ್ಸಾಂ ಮತ್ತೆ ಪಶ್ಚಿಮ ಬಂಗಾಳ, ಈ ಜಾಗದಲ್ಲೆಲ್ಲ ತುಂಬಾ ಕೃಷಿ ಇದೆ ಅಡಿಕೆದು. ಆದ್ರೆ ಮೊದಲನೇ ಸ್ಥಾನ ಇರುವಂತದ್ದು ಕರ್ನಾಟಕಕ್ಕೆ. ಕರ್ನಾಟಕದ ಅತಿ ಹೆಚ್ಚು ಅಡಿಕೆ ಹೋಗ್ತಾ ಇರುವಂತದ್ದು ಗುಜರಾತ್ ಪ್ರದೇಶಕ್ಕೆ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮೊದಲು ಅಡಿಕೆ ಕೃಷಿ ಶುರುವಾದ್ದು ಶಿವಮೊಗ್ಗದಲ್ಲಿ ಅಂತೆ. ಈಗಲೂ ಕೂಡ ಅಲ್ಲಿ ಅತಿ ಹೆಚ್ಚು ಕೃಷಿಕರು ಅಡಿಕೆ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಆದ್ರೆ ಕರಾವಳಿ ಪ್ರದೇಶದಲ್ಲಿ ಕೂಡ ಈಗ ತುಂಬಾ ಜನರು ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ. ಈ ಕರಾವಳಿ ಪ್ರದೇಶಕ್ಕೆ ಶಿವಮೊಗ್ಗ, ಮಲೆನಾಡು ಅಂತ ಪ್ರದೇಶಗಳಿಗೆಲ್ಲ ನಮ್ಮ ಕೊರೋನಾ ಸಮಯದಲ್ಲಿ ಕೂಡ ತುಂಬಾ ದೊಡ್ಡ ಪೆಟ್ಟಾಗಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ವ್ಯವಹಾರಗಳಿದ್ದದ್ದು ಅಡಿಕೆ ಕೃಷಿಗಳ ಮೇಲೆ, ಅವರ ಮೇಲೆ ಅವಲಂಬಿತವಾಗಿತ್ತು. ಈಗ ಅಡಿಕೆ ಕೃಷಿಗೆ ತುಂಬಾ ಪೆಟ್ಟು ಬಿದ್ದಿರುವ ಕಾರಣ ನಮ್ಮ ಈ ಜಾಗದ ವ್ಯವಹಾರ ವಹಿವಾಟುಗಳೆಲ್ಲ ತುಂಬಾ ತೊಂದರೆಗೀಡಾಗಿ ಬಿಟ್ಟಿದೆ. ಅಡಿಕೆ ಕೃಷಿ ಸಿಕ್ಕಾಬಟ್ಟೆ ಬೆಳೆದಿದ್ರೂ ಕೂಡ ಈ ರೀತಿಯ ರೋಗಗಳು ಬಂದು ಪ್ರಕೃತಿ ಅದನ್ನು ಬ್ಯಾಲೆನ್ಸ್ ಮಾಡಿದೆ ಅಂತ ಹೇಳಿ ಕೆಲವು ಜನರು ಹೇಳ್ತಾ ಇದ್ದಾರೆ. ಹೇಳಿದ್ರೆ ತುಂಬಾ ಬೆಳೆ ಬಂದ್ರೆ ಮಾರುಕಟ್ಟೆ ತೊಂದರೆ ಆಗ್ತದೆ. ಈ ರೀತಿ ಅಡಿಕೆ ಬೆಳೆ ಕುಸಿದಿದ್ರೆ ಬೆಲೆ ತುಂಬಾ ಕೆಳಗೆ ಹೋಗ್ಲಿಕ್ಕಿಲ್ಲ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಅಡಿಕೆ ಕೃಷಿಯು ತುಂಬಾ ವೇಗವಾಗಿ ಹೆಚ್ಚಾಗುತ್ತಿರುವ ಕಾರಣ ರೋಗಗಳಿಗೂ ಕೂಡ ಸುಲಭ ಆಗ್ತಾ ಇದೆ. ಹತ್ರ ಹತ್ರ ತೋಟ ಆಗುವಾಗ ರೋಗಕ್ಕೂ ಕೂಡ ಇಲ್ಲಿಂದ ಅಲ್ಲಿಗೆ ಹರಡ್ಲಿಕ್ಕೆ ಸುಲಭ ಆಗ್ತಾ ಇದೆ. ಅದೇ ಕಾರಣ ಆಗಿರ್ಬೋದು ಇಷ್ಟು ಬೇಗವಾಗಿ ಬೇರೆ ಬೇರೆ ಹೊಸ ಹೊಸ ರೋಗಗಳು ಬರುವಂತದ್ದು ಮತ್ತು ಅದು ಕಂಟ್ರೋಲ್ ಆಗದಿರುವಂತದ್ದು. ಈ ಹೊಸ ಹೊಸ ರೋಗಗಳಿಗೆ ನಾವು ಪರಿಹಾರ ಕಂಡುಹಿಡಿಬಹುದು. ಎಲೆ ಚುಕ್ಕಿ ರೋಗ ಅಂತ ಬೇರೆ ಬೇರೆ ರೋಗಕ್ಕೆ ಏನು ಪರಿಹಾರ ಅಂತೇಳಿ ನಾನು ಮೊದಲಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆದ್ರೆ ಹವಾಮಾನಕ್ಕೆ ಎಂತ ಮಾಡ್ಲಿಕ್ಕಾಗ್ತದೆ, ನಮ್ಮ ಕೈಯಲ್ಲಿಲ್ಲ. ಇದಕ್ಕೆ ಏನು ಪರಿಹಾರ, ಏನು ಮಾಡ್ಬೋದು ಅಂತ ಹೇಳಿ ನೀವು ಕೂಡ ಹೇಳ್ಬೋದು. ಏನಾದ್ರೂ ಗೊತ್ತಿದ್ರೆ, ಏನಾದ್ರೂ ಪರಿಹಾರ ಇದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಉತ್ತರವನ್ನು ಕೊಡ್ಬೋದು. ಇದು ನನ್ನ ಅಭಿಪ್ರಾಯ, ನನ್ನ ಪರಿಚಯದ ಕೃಷಿಕರ ಅಭಿಪ್ರಾಯ. ಈ ರೀತಿಯ ಕೃಷಿಕರ ಸಮಸ್ಯೆಯು ಆದಷ್ಟು ಬೇಗ ಪರಿಹಾರ ಕಂಡುಕೊಳ್ಳಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಈ ವಿಡಿಯೋದ ಮೂಲಕ ಕೇಳಿಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.